ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬಹಳ ವಿಶೇಷವಾದ ಶಕ್ತಿಯುತವಾದ ಗಣೇಶ ಹಬ್ಬ. ಈ ಒಂದು ಗಣೇಶ ಹಬ್ಬದಿಂದ ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಅದೃಷ್ಟದ ಸುರಿಮಳೆ ಸುರಿಯುತ್ತದೆ. ಇವರು ಮಾಡುವಂತಹ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಹಲವು ರೀತಿಯ ವಿಘ್ನಗಳು, ತೊಂದರೆಗಳು ಇದ್ದರೆ ಈ ಒಂದು ದಿನ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡಿಕೊಳ್ಳಲು ವಿಶೇಷವಾದ ದಿನವಾಗಿರುತ್ತದೆ. ಶತ್ರುಗಳ ಕಾಟ, ಹಣಕಾಸಿನ ಸಮಸ್ಯೆ ಹಾಗೂ ವಿದ್ಯೆಯಲ್ಲಿ ಯಾರಿಗೆಲ್ಲ ತೊಂದರೆ ಇದೆಯೋ ಅಂತಹ ವ್ಯಕ್ತಿಗಳಿಗೆ ಈ ಒಂದು ದಿನ ನಾವು ತಿಳಿಸಿಕೊಡುವಂತಹ ಸಣ್ಣ ಪುಟ್ಟ ಪರಿಹಾರಗಳ ಮೂಲಕ ವ್ಯಾಪಾರದಲ್ಲಿ ಅಭಿವೃದ್ಧಿ, ವಿದ್ಯೆಯಲ್ಲಿ ಅಭಿವೃದ್ಧಿ, ಹಣಕಾಸಿನ ಪರಿಸ್ಥಿತಿಯನ್ನು ಉತ್ತಮಗೊಳಿಸಿಕೊಳ್ಳಲು ಸಾಧ್ಯವಾಗುತ್ತಾ ಹೋಗುತ್ತೆ. ಹಾಗಾದರೆ ಯಾವ ರಾಶಿಯವರು ಹೆಚ್ಚಿನ ಒಂದು ಅದೃಷ್ಟವಂತರು, ಯಾವೆಲ್ಲ ರೀತಿಯ ಲಾಭವನ್ನು ಜೀವನದಲ್ಲಿ ಕಂಡುಕೊಳ್ಳುತ್ತಾರೆ, ಯಾವ ರೀತಿ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಬೇಕೆಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಗಣೇಶ ದೇವನ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಇನ್ನು ಮುಂದೆ ಅತ್ಯದ್ಭುತವಾದ ದಿನಗಳು ಆರಂಭವಾಗುವುದರ ಜೊತೆಗೆ ಇವರಿಗೆ ಗಣೇಶನ ದೆಸೆಯಿಂದ ಸುವರ್ಣ ಅವಕಾಶ, ಸುಖ ಪ್ರಾಪ್ತಿಯಾಗುತ್ತದೆ. ಇವರು ಇಲ್ಲಿಯವರೆಗೂ ಪಟ್ಟಂತಹ ಪರಿಶ್ರಮ, ಕಷ್ಟಕ್ಕೆ ಉತ್ತಮವಾದ ಪ್ರತಿಫಲವನ್ನು ಈ ಒಂದು ಹಬ್ಬದ ನಂತರ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಉತ್ತಮವಾದ ಫಲಿತಾಂಶವನ್ನು ಜೀವನದಲ್ಲಿ ಪಡೆದುಕೊಳ್ಳಲು ಕುಟುಂಬ ಸದಸ್ಯರೊಂದಿಗೆ ವಿಶೇಷವಾದ ದಿನವನ್ನು ಕಳೆಯಲು ಸಮಯಗಳು ಪ್ರಾಪ್ತಿಯಾಗ್ತಾ ಹೋಗುತ್ತೆ. ನಿಮ್ಮ ಮಾತನ್ನು ನೀವು ನಿಯಂತ್ರಿಸಿ ಮತ್ತು ಯೋಚಿಸದೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಈ ಸಂದರ್ಭದಲ್ಲಿ ಉದ್ಯಮಿಗಳಿಗೆ ಹೂಡಿಕೆಗೆ ಸಂಬಂಧಿಸಿದಂತಹ ನಿರ್ಧಾರಗಳನ್ನು ಬಹಳ ಬುದ್ಧಿವಂತಿಕೆಯಿಂದ ತೆಗೆದುಕೊಳ್ಳುವುದು ಉತ್ತಮ. ಕುಟುಂಬ ಸದಸ್ಯರ ಬೆಂಬಲವು ನಿಮ್ಮ ಎಲ್ಲ ಕೆಲಸದಲ್ಲಿನ ಅಡೆತಡೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತೆ. ಕೆಲವರಿಗೆ ಕೆಲಸದ ಸ್ಥಳದಲ್ಲಿ ಒಳ್ಳೆಯ ಸಿಹಿ ಸುದ್ದಿ ಸಿಗ್ತಾ ಹೋಗುತ್ತೆ. ದೀರ್ಘಕಾಲದಿಂದ ಬಾಕಿ ಇರುವ ಕೆಲಸಗಳು ಯಶಸ್ವಿಯಾಗುವುದರ ಜೊತೆಗೆ ನಿಮ್ಮ ಹೊಸ ಕನಸನ್ನು ಕೂಡ ನನಸು ಮಾಡಿಕೊಳ್ಳಬಹುದು. ಈ ರಾಶಿಯವರು ಕೆಲಸಕ್ಕೆ ಸಂಬಂಧಿಸಿದಂತೆ ಪ್ರಯಾಣಿಸುವಂತಹ ಸಾಧ್ಯತೆಗಳನ್ನು ಪಡ್ಕೊಳ್ತೀರಾ. ವಿದೇಶಕ್ಕೆ ಹೋಗುವಂತಹ ಅವಕಾಶಗಳು ನಿಮ್ಮನ್ನ ಕೈಬೀಸಿ ಕರೆಯುತ್ತದೆ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ಎಲ್ಲವೂ ತೊಂದರೆಗಳು ದೂರವಾಗ್ತಾ ಹೋಗೋದ್ರಿಂದ ನಿಮ್ಮ ವಿಶೇಷವಾದ ಒಂದು ಶಕ್ತಿಯ ಅನುಸಾರವಾಗಿ ನೀವು ದೇವರ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾ ಹೋಗ್ತೀರಾ. ಎಲ್ಲ ರೀತಿಯ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ಈ ಒಂದು ವಿಶೇಷವಾದ ಗಣೇಶ ಚತುರ್ಥಿಯ ದಿನದಿಂದ ನಿಮಗೆ ಸಾಕಷ್ಟು ರೀತಿಯ ಸರಳ ಪರಿಹಾರಗಳನ್ನು ನಾವು ವಿಡಿಯೋದ ಕೊನೆಯಲ್ಲಿ ತಿಳಿಸಿಕೊಡ್ತೇವೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಒಂದು ಸಂದರ್ಭದಲ್ಲಿ ಒಂಟಿ ಜನರು ವಿಶೇಷ ವ್ಯಕ್ತಿಯನ್ನ ಭೇಟಿಯಾಗುವ ಸಾಧ್ಯತೆ ಇದೆ. ಸ್ನೇಹಿತರೊಂದಿಗೆ ಸಮಯ ಕಳೆಯುವ ಅವಕಾಶವಿದೆ. ಆರ್ಥಿಕ ವಿಚಾರಗಳಲ್ಲೂ ಕೂಡ ಸ್ವಲ್ಪ ಜಾಗರೂಕರಾಗಿರಬೇಕು. ತಂದೆಯ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಈ ಒಂದು ಸಂದರ್ಭದಲ್ಲಿ ಕೋಪವನ್ನು ನಿಯಂತ್ರಿಸಿಕೊಳ್ಳುವುದು ಉತ್ತಮ. ಯಾವುದೇ ರೀತಿಯ ಹೆಚ್ಚು ಒತ್ತಡವನ್ನು ತೆಗೆದುಕೊಳ್ಳಬೇಡಿ. ಯಾವುದೇ ರೀತಿಯ ಕಷ್ಟ ಬಂದರೂ ಕೂಡ ತಾಳ್ಮೆಯಿಂದ ಎದುರಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಪಡೆದುಕೊಳ್ಳುತ್ತೀರಾ.
ಅದೃಷ್ಟವು ಪ್ರತಿ ಕೆಲಸದಲ್ಲೂ ಕೂಡ ನಿಮ್ಮನ್ನ ಬೆಂಬಲಿಸುತ್ತದೆ. ನಿಮಗೆ ಹೊಸ ಕೆಲಸದ ಕೊಡುಗೆಗಳು ಸಿಗ್ತಾ ಹೋಗುತ್ತೆ. ಕುಟುಂಬದ ಬೆಂಬಲದೊಂದಿಗೆ ನೀವು ಯಶಸ್ಸಿನ ಮೆಟ್ಟಿಲನ್ನ ಹತ್ತುತ್ತೀರಾ. ಹಳೆಯ ಆಸ್ತಿಯನ್ನ ಮಾರಾಟ ಮಾಡುವುದು ಅಥವಾ ಬಾಡಿಗೆ ನೀಡುವ ಮೂಲಕ ನೀವು ಹಣವನ್ನ ಪಡೆಯಬಹುದು. ಆಧ್ಯಾತ್ಮಿಕ ಕೆಲಸ ಕಾರ್ಯದಲ್ಲಿ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಡೆಸಬಹುದಾಗಿದೆ. ಉದ್ಯೋಗದಲ್ಲಿ ಸವಾಲುಗಳು ಹೆಚ್ಚಾಗುತ್ತೆ. ಆದರೆ ಎಲ್ಲ ರೀತಿಯ ಸವಾಲುಗಳನ್ನ ಮೆಟ್ಟಿ ನಿಂತಾಗ ಹೊಸ ಹೊಸ ಜವಾಬ್ದಾರಿಗಳು ಸಿಗ್ತಾ ಹೋಗುತ್ತೆ. ನೀವು ಅಂದುಕೊಂಡಂತಹ ಕೆಲಸದಲ್ಲಿ ವಿಪರೀತ ಲಾಭವನ್ನ ಪಡ್ಕೊಳ್ಬಹುದಾಗಿದೆ. ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯೋದ್ರಿಂದ ಮನಸ್ಸು ಸಂತೋಷವಾಗಿರುತ್ತೆ ಮತ್ತು ಹೆಚ್ಚು ಉತ್ಸಾಹದಿಂದ ಎಲ್ಲ ರೀತಿಯ ಕೆಲಸವನ್ನ ಮಾಡೋಕೆ ನಿಮಗೆ ಗಮನ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಸವಾಲುಗಳು ಬಂದರೆ ಎದುರುಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಎಲ್ಲವನ್ನ ನಿರ್ವಹಿಸುವಂತಹ ಶಕ್ತಿ ಸಾಮರ್ಥ್ಯ ನಿಮ್ಮೊಳಗೆ ಇರುತ್ತದೆ. ಭೌತಿಕ ಸೌಕರ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ. ದಾಂಪತ್ಯ ಜೀವನವು ಸಂತೋಷವಾಗಿರುತ್ತೆ. ಈ ಒಂದು ವಿಶೇಷವಾದ ಗಣೇಶ ಹಬ್ಬದ ನಂತರ ನಿಮ್ಮ ಸಂಬಂಧಗಳಲ್ಲಿ ಇರುವಂತಹ ಸಮಸ್ಯೆಗಳು ಬಗೆಹರಿಯುತ್ತೆ. ಆರೋಗ್ಯ ಸಮಸ್ಯೆಗಳು ಕೂಡ ಬಗೆಹರಿಯುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಆರೋಗ್ಯಕರ ಜೀವನ ಶೈಲಿಯನ್ನ ಕಾಪಾಡಿಕೊಳ್ಳೋದು ಉತ್ತಮ. ಯೋಗ, ಧ್ಯಾನ ಅಭ್ಯಾಸಗಳು ನಿಮ್ಮನ್ನು ಇನ್ನಷ್ಟು ಶಕ್ತಿಯುತ ಮತ್ತು ಬುದ್ಧಿವಂತಿಕರನ್ನಾಗಿ ಮಾಡಲು ಸಾಧ್ಯ ಮಾಡಿಕೊಡುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತಾ ಹೋಗೋದ್ರಿಂದ ಹಳೆಯ ಹೂಡಿಕೆಗಳು ಉತ್ತಮ ಲಾಭವನ್ನ ಈ ಒಂದು ಸಂದರ್ಭದಲ್ಲಿ ತಂದುಕೊಡುತ್ತೆ. ಹೊಸ ಕೆಲಸವನ್ನ ಆರಂಭ ಮಾಡಬೇಕು ಅಂತ ಅನ್ಕೊಂಡಿರೋರು ಈ ಒಂದು ವಿಶೇಷವಾದ ಗಣೇಶ ಚತುರ್ಥಿ ಹಬ್ಬದಿಂದ ನಿಮ್ಮ ಎಲ್ಲ ಕೆಲಸಗಳನ್ನ ಕೂಡ ಸಕ್ಸಸ್ ಮಾಡಿಕೊಳ್ಳುವಂತಹ, ಸಂಪೂರ್ಣವಾಗಿ ಗಣೇಶನ ಅನುಗ್ರಹವನ್ನ ಪಡೆದುಕೊಳ್ಳುವಂತಹ ವಿಶೇಷವಾದ ದಿನಗಳು ಆರಂಭವಾಗುತ್ತೆ. ಯಾವುದೇ ಕೆಲಸಕ್ಕೆ ಸಂಬಂಧಿಸಿದಂತೆ ದೀರ್ಘ ಪ್ರಯಾಣದ ಅವಶ್ಯಕತೆಗಳು, ಅವಕಾಶಗಳು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಆಧ್ಯಾತ್ಮಿಕ ಕೆಲಸಗಳಲ್ಲಿ ಆಸಕ್ತಿಯನ್ನ ಹೊಂದುತ್ತಾ ಹೋಗ್ತೀರಾ. ರಾತ್ರೋರಾತ್ರಿ ನೀವು ಶ್ರೀಮಂತರಾಗುವ ಯೋಗವನ್ನ ಪಡ್ಕೊಳ್ತೀರಾ. ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ ದೊರೆಯುವಂತಹ ಸಂದರ್ಭ ಇದಾಗಿದೆ. ಇಷ್ಟೆಲ್ಲ ಲಾಭವನ್ನ ಕಂಡುಕೊಳ್ಳುವಂತಹ ಅದೃಷ್ಟವಂತ ರಾಶಿಗಳು ಯಾವುವು ಎಂದರೆ ಮೀನರಾಶಿ, ಮೇಷರಾಶಿ, ಕುಂಭರಾಶಿ, ತುಲಾರಾಶಿ. ಈ ನಾಲ್ಕು ರಾಶಿಯಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಗಂ ಗಣಪತಿಯ ನಮಃ ಎಂದು ಕಮೆಂಟ್ ಮಾಡಿ. ಅದೇ ರೀತಿ ಯಾವ ಒಂದು ಸಣ್ಣ ಪರಿಹಾರವನ್ನ ಮಾಡುವ ಮೂಲಕ ನಮ್ಮ ಜೀವನದಲ್ಲಿ ಬರುವಂತಹ ಕ ತೊಂದರೆ, ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ಕೊಳ್ಬಹುದು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಒಂದು ವಿಶೇಷವಾದ ಗಣೇಶ ಚತುರ್ಥಿ ಹಬ್ಬವು, ಹೌದು, ಈ ಒಂದು ವಿಶೇಷವಾದ ಆಗಸ್ಟ್ ಇಪ್ಪತ್ತೇಳು ಬುಧವಾರ ಅತ್ಯಂತ ಶ್ರೇಷ್ಠ ಹಾಗೂ ಶಕ್ತಿಶಾಲಿಯಾಗಿರುವಂತಹ ಗಣೇಶ ಚತುರ್ಥಿ ಬಂದಿರುವುದರಿಂದ ಇದರಿಂದ ಸರ್ವವೂ ಕೂಡ ಶುಭವಾಗ್ತಾ ಹೋಗುತ್ತೆ. ಗಣೇಶನಿಗೆ ಪ್ರಿಯವಾದ ದಿನ ಬುಧವಾರ. ಈ ದಿನ ಈ ವರ್ಷ ಬುಧವಾರದ ದಿನವೇ ಗಣೇಶ ಚತುರ್ಥಿ ಬಂದಿರುವುದು ಬಹಳ ವಿಶೇಷ ಹಾಗೂ ಅಪರೂಪ. ಬುಧವಾರದ ದಿನ ಗಣೇಶನನ್ನ ಆರಾಧಿಸಿ ಪೂಜಿಸಿದರೆ ದುಪ್ಪಟ್ಟು ಫಲಗಳು ಪ್ರಾಪ್ತಿಯಾಗಿ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ವಿಘ್ನಗಳು ದೂರವಾಗಿ ಯಶಸ್ಸು ಲಭಿಸುತ್ತದೆ. ಇನ್ನು ಗಣೇಶ ಚತುರ್ಥಿಯ ದಿನ ಗಣಪತಿ ಪೂಜೆಯನ್ನ ಯಾವ ಸಮಯದಲ್ಲಿ ಪ್ರಾರಂಭಿಸಬೇಕು, ಪೂಜೆ ಮಾಡುವವರು ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು, ಗಣಪತಿಗೆ ಎಷ್ಟು ನೈವೇದ್ಯಗಳನ್ನು ಅರ್ಪಿಸಬೇಕು, ಯಾವ ಹೂಗಳಿಂದ ಗಣಪತಿಯನ್ನ ಪೂಜಿಸಿದರೆ ಶ್ರೇಷ್ಠ, ಇವುಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ.
ಗಣಪತಿಯನ್ನ ಪೂಜಿಸಿದರೆ ಜೀವನದಲ್ಲಿ ಕೀರ್ತಿ, ಸಂತೋಷ, ಸಮೃದ್ಧಿ ದೊರೆಯುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಪ್ರತಿಯೊಂದು ಶುಭ ಕಾರ್ಯಕ್ಕೂ ವಿಘ್ನ ನಿವಾರಕನನ್ನ ನೆನೆಸಿಕೊಳ್ಳಲೇಬೇಕು. ಯಾವುದೇ ಪೂಜೆಗೂ ಮೊದಲು ಗಣಪತಿಯನ್ನ ಪೂಜಿಸುವುದು ವಾಡಿಕೆ. ಗಣೇಶನನ್ನ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟದ ದೇವರು ಎಂದು ಪೂಜಿಸಲಾಗುತ್ತದೆ. ಗಣೇಶ ಚತುರ್ಥಿಯು ಭಾದ್ರಪದ ಮಾಸದ ಚತುರ್ಥಿ ತಿಥಿಯಂದು ಪ್ರಾರಂಭವಾಗಿ ಅನಂತ ಚತುರ್ಥಿ ತಿಥಿಯವರೆಗೂ ಕೂಡ ಮುಂದುವರಿಯುತ್ತಾ ಹೋಗುತ್ತೆ. ಇನ್ನು ಗಣಪತಿಯನ್ನ ಪೂಜಿಸುವ ಭಕ್ತರು ಮಣ್ಣಿನ ಗಣಪತಿಯನ್ನ ಪೂಜಿಸುವುದು ಬಹಳ ಉತ್ತಮ. ನೀವು ಪೂಜಿಸುವ ಗಣೇಶನ ಸೊಂಡಿಲು ಎಡಭಾಗಕ್ಕೆ ತಿರುಗಿ ಇರಬೇಕು. ಇನ್ನು ಗಣಪತಿಯ ವಿಗ್ರಹವನ್ನ ಖರೀದಿಸುವಾಗ ಸೊಂಡಿಲು ಎಡಭಾಗಕ್ಕೆ ಇದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಹಾಗೆಯೇ ಕುಳಿತಿರುವ ವಿನಾಯಕನ ವಿಗ್ರಹವನ್ನ ಆಯ್ಕೆ ಮಾಡಿಕೊಳ್ಳಿ. ಆಗ ಮಾತ್ರ ನಿಮ್ಮ ಪೂಜೆಗೆ ಶುಭ ಫಲಗಳು ದೊರೆಯುತ್ತಾ ಹೋಗುತ್ತೆ. ಪೂರ್ವ, ಉತ್ತರ, ಈಶಾನ್ಯ ದಿಕ್ಕಿನಲ್ಲಿ ಗಣಪತಿಯನ್ನ ಪೂಜಿಸಿದರೆ ನಿಮ್ಮ ಪೂಜೆಗಳಿಗೆ ಖಂಡಿತವಾಗಿ ಪುಣ್ಯ ಫಲ ದೊರೆಯುತ್ತಾ ಹೋಗುತ್ತೆ. ಈ ದಿನ ಪೂಜೆಯನ್ನ ಶುಭ ಮುಹೂರ್ತದಲ್ಲೇ ಪ್ರಾರಂಭಿಸಬೇಕು. ಮುಂಜಾನೆ ಪೂಜೆ ಮಾಡಲು ಬಯಸುವಂತವರು ಬೆಳಗ್ಗೆ ಸಿಂಹ ಲಗ್ನದಲ್ಲಿ ಐದು ಇಪ್ಪತ್ತರಿಂದ ಏಳು ಇಪ್ಪತ್ತರ ನಡುವೆ ಗಣಪತಿಯನ್ನ ಪೂಜೆಯನ್ನ ಮಾಡಿಕೊಳ್ಳಬಹುದು. ಬೆಳಗ್ಗೆ ಬೇಗ ಪೂಜೆ ಮಾಡಲು ಸಾಧ್ಯವಿಲ್ಲದವರು ಬೆಳಗ್ಗೆ ಹತ್ತು ಐವತ್ತೊಂಬತ್ತು, ಮಧ್ಯಾಹ್ನ ಒಂದು ಇಪ್ಪತ್ತೆಂಟು ಈ ಒಂದು ಸಂದರ್ಭದಲ್ಲಿ ಪೂಜೆ ಮಾಡಿಕೊಳ್ಳಬಹುದು. ಇನ್ನು ಬೆಳಗ್ಗೆ ವೃಶ್ಚಿಕ ಲಗ್ನದಲ್ಲಿ ಹನ್ನೊಂದು ಮೂವತ್ತರಿಂದ ಹನ್ನೊಂದು ಐವತ್ತರ ನಡುವೆಯೂ ಕೂಡ ಪೂಜೆಯನ್ನ ಪ್ರಾರಂಭಿಸಬಹುದು. ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಪ್ರಾರಂಭಿಸಿದರೆ ನಿಮ್ಮ ಪೂಜೆಗೆ ದ್ವಿಗುಣ ಫಲಗಳು ದೊರೆಯುತ್ತಾ ಹೋಗುತ್ತೆ. ಗಣಪತಿಯ ಸಂಪೂರ್ಣ ಆಶೀರ್ವಾದ ಲಭಿಸುತ್ತದೆ. ಇನ್ನು ಗಣೇಶ ಚತುರ್ಥಿಯ ದಿನ ಹಸಿರು, ಬಿಳಿ ಮತ್ತು ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಶ್ರೇಷ್ಠ. ಹಸಿರು ಬಣ್ಣ ಗಣಪತಿಗೆ ಪ್ರಿಯವಾದ ಗರಿಕೆ ಹುಲ್ಲನ್ನು ಪ್ರತಿನಿಧಿಸುತ್ತದೆ, ಸಂತೋಷವನ್ನ ಸೂಚಿಸುತ್ತದೆ. ಬಿಳಿ ಬಣ್ಣವು ಶುದ್ಧತೆ ಮತ್ತು ಶಾಂತಿಯನ್ನ ಸಂಕೇತಿಸುತ್ತದೆ. ಕೆಂಪು ಬಣ್ಣವು ಗಣೇಶನಿಗೆ ಪ್ರಿಯವಾದ ಬಣ್ಣವಾಗಿದ್ದು ಅದೃಷ್ಟವನ್ನ ತರುತ್ತದೆ. ಹಾಗಾಗಿ ಈ ಮೂರರಲ್ಲಿ ಯಾವುದಾದರೂ ಒಂದನ್ನು ಧರಿಸಿ ಪೂಜೆ ಮಾಡಿದರೆ ತುಂಬಾ ಶ್ರೇಷ್ಠ. ಅಭಿವೃದ್ಧಿ, ಅಪಾರವಾದ ಧನ ಸಂಪತ್ತು, ಅಷ್ಟ ಐಶ್ವರ್ಯ ಪ್ರಾಪ್ತಿ ಎಲ್ಲವೂ ಕೂಡ ಉಂಟಾಗಿ ಧನ ಲಾಭವಾಗುತ್ತದೆ. ಇನ್ನು ಪ್ರಥಮ ಪೂಜಿತ ಗಣಪತಿಯನ್ನ ಪೂಜೆಯಲ್ಲಿ ಹೆಚ್ಚಾಗಿ ಕೆಂಪು ಬಣ್ಣದ ಹೂಗಳನ್ನು ಮಾತ್ರ ಬಳಸಿದರೆ ಬಹಳ ಒಳ್ಳೆಯದು. ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ಹೂಗಳಿಂದ ಗಣಪತಿಯನ್ನ ಪೂಜಿಸಿದರೆ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಅಷ್ಟ ಐಶ್ವರ್ಯ ಲಭಿಸುತ್ತದೆ. ಕೆಂಪು ದಾಸವಾಳದ ಹೂಗಳಿಂದ ಪೂಜಿಸಿದರೆ ಸಾಲದ ಬಾಧೆಗಳು ತಕ್ಷಣವೇ ದೂರವಾಗುತ್ತವೆ. ಇನ್ನು ಕೆಂಪು ಗುಲಾಬಿ ಹೂಗಳಿಂದ ಪೂಜಿಸಿದರೆ ನಿಮ್ಮ ಪತಿಯ ಆದಾಯ ಹೆಚ್ಚಳವಾಗುತ್ತೆ. ಮುಖ್ಯವಾಗಿ ಇಪ್ಪತ್ತೊಂದು ಬಗೆಯ ಪತ್ರೆಗಳಿಂದ ವಿನಾಯಕನನ್ನ ಪೂಜಿಸಬೇಕು. ಕನಿಷ್ಠ ಒಂಬತ್ತು ಪತ್ರೆಗಳಿಂದಲಾದರೂ ಪೂಜೆಗಳನ್ನ ಮಾಡಿಕೊಳ್ಳಬಹುದು. ಇನ್ನು ಇಪ್ಪತ್ತೊಂದು ಪತ್ರೆಗಳಿಂದ ವಿನಾಯಕನನ್ನ ಪೂಜಿಸಿದರೆ ಈ ವರ್ಷವಿಡೀ ಅಷ್ಟ ಐಶ್ವರ್ಯಗಳು, ಅಪಾರ ಸಂಪತ್ತು ಲಭಿಸಿ ನಿಮ್ಮ ಕುಟುಂಬಕ್ಕೆ ಶುಭ ದಿನಗಳು ಪ್ರಾರಂಭವಾಗುತ್ತವೆ. ಗಣಪತಿಗೆ ಅತಿ ಪ್ರಿಯವಾದವುಗಳಲ್ಲಿ ಗರಿಕೆ ಕೂಡ ಒಂದು. ನೀವು ಪೂಜಿಸುವ ಗಣಪತಿಯ ವಿಗ್ರಹಕ್ಕೆ ಗರಿಕೆ ಮಾಲೆಯನ್ನ ಅರ್ಪಿ ನೀವು ಪೂಜಿಸುವ ಗಣಪತಿಯ ವಿಗ್ರಹಕ್ಕೆ ಗರಿಕೆ ಮಾಲೆಯನ್ನ ಅರ್ಪಿಸಿ ಪೂಜಿಸಿದರೆ ನಿಮ್ಮ ಎಲ್ಲಾ ಇಷ್ಟಾರ್ಥಗಳು ಖಂಡಿತವಾಗಿ ನೆರವೇರುತ್ತದೆ. ಗಣಪತಿ ಪೂಜೆಯಲ್ಲಿ ಕಡ್ಡಾಯವಾಗಿ ಇಪ್ಪತ್ತೊಂದು ಗರಿಕೆ ಅಂತೂ ಇರಲೇಬೇಕು. ಗಣಪತಿಗೆ ಸಾಧ್ಯವಾದರೆ ಈ ದಿನ ಇಪ್ಪತ್ತೊಂದು ಹೆಕ್ಕದ ಹೂವಿನ ಹಾರವನ್ನು ತಯಾರಿಸಿ ಅರ್ಪಿಸಿ. ನಿಮ್ಮ ಕುಟುಂಬಕ್ಕೆ ಅಖಂಡ ರಾಜಯೋಗ ಲಭಿಸೋದಲ್ಲದೆ ಕೋಟಿ ಜನ್ಮಗಳ ಪುಣ್ಯಫಲ ಪ್ರಾಪ್ತಿಯಾಗಿ ಸಂಪತ್ತು ವೃದ್ಧಿ ಆಗ್ತಾ ಹೋಗುತ್ತೆ. ಇನ್ನು ವಿನಾಯಕ ಚತುರ್ಥಿಯ ದಿನ ಬೆಳ್ಳಿಯ ದೀಪಗಳಲ್ಲಿ ದೀಪಾರಾಧನೆ ಮಾಡಿದರೆ ಶ್ರೇಷ್ಠ. ಇಲ್ಲವೆಂದರೆ ಮಣ್ಣಿನ ಅಥವಾ ಹಿತ್ತಾಳೆ ದೀಪದಲ್ಲೂ ದೀಪಾರಾಧನೆ ಮಾಡಬಹುದು. ತೆಂಗಿನ ಎಣ್ಣೆ ಹಾಕಿ ಐದು ಬತ್ತಿಗಳಿಂದ ದೀಪಾರಾಧನೆ ಮಾಡಿದರೆ ಅಖಂಡ ಐಶ್ವರ್ಯ ದೊರೆಯುತ್ತಾ ಹೋಗುತ್ತೆ. ಹಾಗೇನೆ ಹೆಕ್ಕದ ಗಿಡದ ಬತ್ತಿಗಳಿಂದ ದೀಪಾರಾಧನೆ ಮಾಡಿದರೆ ಗಣಪತಿ ಆಶೀರ್ವಾದ ಈ ವರ್ಷವಿಡೀ ಲಭಿಸಿ ಯಾವುದೇ ಆಪತ್ತುಗಳು ವಿಪತ್ತುಗಳು ಬಾರದಂತೆ ನಿಮ್ಮನ್ನು ಕಾಪಾಡುತ್ತೆ, ನಿಮ್ಮ ಕುಟುಂಬಕ್ಕೆ ಒಳಿತಾಗುತ್ತೆ. ಎಕ್ಕದ ಬತ್ತಿಗಳು ಲಭ್ಯವಿಲ್ಲದಿದ್ದರೆ ಹತ್ತಿ ಬತ್ತಿಗಳನ್ನು ಬಳಸಿ ತೆಂಗಿನ ಎಣ್ಣೆಯಿಂದ ಮಾತ್ರ ದೀಪಾರಾಧನೆಯನ್ನು ಮಾಡಿಕೊಳ್ಳಿ. ಇದರಿಂದ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಗಣೇಶ ಚತುರ್ಥಿಯ ದಿನ ಬಗೆ ಬಗೆಯ ನೈವೇದ್ಯಗಳನ್ನು ಮಾಡುತ್ತಾರೆ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ತಯಾರಿಸಿ. ಸಾಧ್ಯವಾದರೆ ಐದು, ಹನ್ನೊಂದು ಅಥವಾ ಇಪ್ಪತ್ತೊಂದು ಬಗೆಯ ನೈವೇದ್ಯಗಳನ್ನು ತಯಾರಿಸಿ. ಪಂಚಕಜ್ಜಾಯ, ಮೋದಕ, ಕರಿಗಡುಬು, ಕರ್ಜಿಕಾಯಿ, ಕಡಲೆ ಉಸುಳಿ, ಲಡ್ಡು, ಪಾಯಸ, ಹಣ್ಣು, ಒಣ ದ್ರಾಕ್ಷಿಗಳು, ಒಣ ಹಣ್ಣುಗಳು ನೈವೇದ್ಯವಾಗಿ ಮಾಡುತ್ತಾರೆ. ಇದರ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ಪ್ರತಿ ವರ್ಷ ಮಾಡುವ ರೀತಿಯಲ್ಲಿ ಸಾಂಪ್ರದಾಯಿಕ ಪ್ರಕಾರವೇ ನೈವೇದ್ಯವನ್ನು ಮಾಡಿಕೊಳ್ಳಿ. ಗಣಪತಿ ಪೂಜೆಯಲ್ಲಿ ಕಳಸವನ್ನು ಸ್ಥಾಪಿಸಬೇಕು. ಕಳಸದ ಪಕ್ಕದಲ್ಲಿ ವಿನಾಯಕನ ವಿಗ್ರಹವನ್ನು ಇಟ್ಟು ಪೂಜಿಸಬೇಕಾಗುತ್ತೆ. ನೀವು ಪೂಜಿಸುವಂತಹ ಪ್ರತಿಯೊಂದು ಗಣಪತಿ ವಿಗ್ರಹದ ಪಕ್ಕದಲ್ಲಿ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರಪಟವನ್ನು ಇಟ್ಟು ಪೂಜಿಸಬೇಕು. ಈ ವಿನಾಯಕ ಚತುರ್ಥಿಯಂದು ಲಕ್ಷ್ಮೀ ಗಣಪತಿಯನ್ನ ಪೂಜಿಸಿದರೆ ಗಣಪತಿ ಆಶೀರ್ವಾದದ ಜೊತೆಗೆ ಲಕ್ಷ್ಮೀ ಕೃಪಾ ಕಟಾಕ್ಷವು ಕೂಡ ಸುಲಭವಾಗಿ ದೊರೆಯುತ್ತದೆ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಇನ್ನು ಈ ಒಂದು ದಿನ ನಿಮ್ಮ ಎಲ್ಲ ಇಷ್ಟಾರ್ಥಗಳು, ಆಸೆಗಳು, ಕೆಲಸದಲ್ಲಿನ ಅಡೆತಡೆಗಳು ದೂರವಾಗಿ ಎಲ್ಲ ರೀತಿಯ ತೊಂದರೆಗಳು ಯಾವುದು ಬರದೇ ಇರೋ ಥರ ವಿಶೇಷವಾಗಿ ನೀವು ಶಕ್ತಿಯುತರಾಗಿ ಬದುಕಬೇಕು ಎಂದು ಆಸೆಯನ್ನು ಪಡ್ತಿದ್ರೆ ಈ ಒಂದು ವೇಳೆ ಅಪ್ಪಿತಪ್ಪಿಯೂ ಕೂಡ ಚಂದ್ರನನ್ನು ನೋಡಬಾರ್ದು. ಅಪ್ಪಿತಪ್ಪಿ ಕೂಡ ಚಂದ್ರನನ್ನು ನೋಡಿದರೆ ಕಳ್ಳತನ, ಸುಳ್ಳು ಅಪವಾದಗಳು, ಕೆಲಸದಲ್ಲಿ ಅಡೆತಡೆಗಳು ಹೆಚ್ಚಾಗ್ತಾ ಬರುತ್ತೆ. ಅದು ತಪ್ಪಿ ನೀವು ಚಂದ್ರನನ್ನು ನೋಡಿದ್ದೇ ಆದರೆ ಶಮಂತಕ ಮಣಿ ಕಥೆಯನ್ನು ಇಪ್ಪತ್ತೊಂದು ದಿನಗಳ ಕಾಲ ಪಠಿಸಬೇಕಾಗುತ್ತೆ. ಇದರಿಂದ ನಿಮ್ಮ ಎಲ್ಲ ರೀತಿಯ ತೊಂದರೆಗಳು ದೂರವಾಗ್ತಾ ಹೋಗುತ್ತೆ, ಹೆಚ್ಚು ಕೋಟಿ ಪುಣ್ಯ ಫಲ ದೊರೆಯುತ್ತೆ. ಈ ದಿನ ವಕ್ರತುಂಡಾಯ ಮಹಾಕಾಯ ಮಂತ್ರವನ್ನು ಜಪಿಸಬೇಕು. ಓಂ ಗಂ ಗಣಪತಿಯ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಆದರೂ ಜಪಿಸಬೇಕಾಗುತ್ತೆ. ಎಲ್ಲ ರೀತಿಯ ತೊಂದರೆಗಳನ್ನು ನಿಮ್ಮ ಮನೆಯಲ್ಲಿ ದೂರ ಮಾಡಿಕೊಂಡು ಈ ಒಂದು ವಿಶೇಷವಾದ ದಿನದಂದು ನಿಮ್ಮ ಅಷ್ಟ ಐಶ್ವರ್ಯಗಳು, ಸಿರಿ ಸಂಪತ್ತು ಹೆಚ್ಚಾಗಲಿಕ್ಕೆ ಗಣೇಶನಿಗೆ ಈ ರೀತಿಯಾಗಿ ಪೂಜೆಯನ್ನು ಸಲ್ಲಿಸಿಕೊಳ್ಳಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೋ ಜನ ಸುಖಿನೋ ಭವಂತು. ಗಂ ಗಣ ಗಣಪತಿಯೇ ನಮಃ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.